ಎಲ್ಲರಿಗೂ ನಮಸ್ಕಾರ. Subodha ಚಾನೆಲ್ಗೆ ತಾವು ಯಾರು ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ ಮತ್ತು ಶೇರ್ ಮಾಡ್ರಿ. ನಿಮ್ಮ ಅದಕ್ಕೆ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಕಾಮೆಂಟನ್ನು ಹಾಕ್ರಿ ಅಂತ ನಾನು ಇನ್ನೊಮ್ಮೆ ಹೇಳ್ತೀನಿ. ಈಗ ನಾವಿವತ್ತು ಹೊಸ ಒಂದು ವಿಶೇಷವಾದ ವಿಡಿಯೋ ಮಾಡ್ಲಿಕ್ಕೆ ನಿಮ್ಮ ಸಲುವಾಗಿ. ನೋಡ್ರಿ, ಎಲ್ಲರಿಗೂ ಬರೀ ಅಧ್ಯಾತ್ಮ ಕೇಳಿ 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 ಒಂದೇ ಥರ ಏನಪ್ಪ ಇದು ಬೇಜಾರು ಅಂತ ಆಗ್ಬಾರ್ದು. ನಡು ಮಧ್ಯೆ ಸ್ವಲ್ಪ ಚೇಂಜ್ ಒಗಟುಗಳ ಬಗ್ಗೆ ಹೇಳೋಣ ಅಂತೇಳಿ. ನೋಡ್ರಿ, ಎಲ್ಲ ಹೆಣ್ಮಕ್ಳು ಖುಷಿ ಖುಷಿಯಾಗಿದ್ದಾಗ ಏನೋ ಒಂದು ಲಗ್ನ, ಮುಂಜಿ ಸಮಾರಂಭ ಅಥವಾ ಎಲ್ಲರೂ ಒಟ್ಟಿಗೆ ಸೇರಿದಾಗ ಅದು ಒಂದು ಮಂಗಲ ಕಾರ್ಯದೊಳಗೆ ಒಗಟು ಹೇಳ್ರಿ ಅಂತ ಹೇಳ್ತಾರೆ. ಗಂಡನ ಹೆಸರು ಹೇಳೋದು. ಒಗಟು ಅಂದ್ರೆ ಏನು ಅಂದ್ರೆ, ಗಂಡನ ಹೆಸರು ಒಂದು ಡೈರೆಕ್ಟಾಗಿ ಹೇಳಂಗಿಲ್ಲ, ಒಂದೇನೋ ಒಂದು ಒಗಟು ಪದವನ್ನು ಜೋಡಿಸ್ಕೊಂಡು ಅದ್ರಾಗ ಅರ್ಥಗರ್ಭಿತವಾಗಿರ್ಬೇಕು ಅಂತ ಜೋಡಿಸ್ಕೊಂಡು ತಮ್ಮ ಗಂಡನ ಹೆಸರು ಹೇಳೋದು ಪದ್ಧತಿ. ಇದು ಮೊದಲಿಂದ ಹಳೆಯ ಕಾಲದಿಂದನೂ ಅದ. ಈಗ ಮತ್ತೆ ಅದು ಹೊಸದಾಗೇನೂ ಆಗ್ಲಿಕ್ಕತ್ತದ. ಅದನ್ನು ನಾವು ಮಾಡ್ರನ್ನಾಗೂ ಸಹ ಸೇರ್ಸ್ಕೋಬಹುದು. ಹಳೆ ಪದ್ಧತಿ ಒಳಗೆ ಅಂದ್ರೆ ಪುರಾಣದ್ದು ಅದೆಲ್ಲ ಸೇರ್ಸ್ಕೊಂಡು ಸೇರ್ಸ್ಕೊಂಡು ಅದನ್ನ ಒಂದು ಎರಡೆರಡು ಲೈನ್ ಒಳಗೆ ಗಂಡನ ಹೆಸರು ಬರೋಂಗ ಒಂದೊಂದು ಹೇಳ್ತಿದ್ರು. ಅಂದ್ರೆ ಬರೇ ಒಗಟು ಅಂದ್ರೆ ಅನ್ನುವ ಹಂಗ ಇರಂಗಿಲ್ಲ, ಅರ್ಥಗರ್ಭಿತವಾಗಿರ್ತಾವ, ಭಾವನಾತ್ಮಕವಾಗಿರ್ತಾವ, ರಸಗರ್ಭಿತವಾಗಿರ್ತಾವ. ಒಂಥರ ಅದು ಕೇಳೋರಿಗೆ ಒಂಥರ ಖುಷಿ ಅನಿಸ್ಬೇಕು, ಆ ಥರ ಇರ್ತಾವ. ಗಂಡನ ಹೆಸರು ಡೈರೆಕ್ಟಾಗಿ ಕರಿಬಾರ್ದು ಅಂತ ಒಂದು ಶಾಸ್ತ್ರದ, ಅದಕ್ಕೋಸ್ಕರ ಒಂದು ಒಗಟುಗಳ ಮೂಲಕ ಹೇಳಿದ್ರೆ ಅದಕ್ಕೆ ದೋಷ ಇಲ್ಲ ಅಂತೇಳಿ ಒಂಥರ ಇದೊಂದು ಒಂದು ನಿಯಮ ಮಾಡಿಟ್ಟ. ಅದಕ್ಕೆ ಮೊದಲಿನ ಕಾಲದಿಂದನೂ ಇದಕ್ಕೆ ಒಗಟು ಹೇಳ್ರಿ ಅಂತ ಹೇಳ್ತಿದ್ರು. ಮೊದಲಿನ ಮದುವೆ ಆದ ತಕ್ಷಣ ಹೊಸದಾಗಿ ಗಂಡನ ಹೆಸರು ಹೇಳೋದು ಒಂದು ಖುಷಿ, ಅದೊಂದು ಸಂದರ್ಭ. ಹೆಣ್ಮಕ್ಳಿಗೆ ಏನೋ ಒಂಥರ ಚೇಂಜು, ಎಂಜಾಯ್ಮೆಂಟ್ ಇದ್ದಂಗೆ ನೋಡ್ರಿ. ಎಲ್ಲರೂ ಒಬ್ರಿಗೊಬ್ರು ಸೇರಿದಾಗ ಇನ್ನೊಬ್ರು ಹೆಂಗೆ ಹೇಳ್ತಾರ, ಆ ಥರ ನಾವು ಸಹ ಹೇಳಿದ್ರೆ ಹೆಂಗೆ ಕಾಣಿಸ್ತದ ಅಂತ ಹೇಳಿ ಒಗಟು ಕಟ್ಟಿ ಕಟ್ಟಿ ಹೇಳ್ತಿದ್ರು. ಈಗ ಆ ಸಂದರ್ಭಕ್ಕೆ ಸಹ ಹೇಳ್ಬೋದು. ಈಗ ರಾಜಕಾರಣದ್ದು ತಗೋಬೋದು, ಪುರಾಣದ ತಗೋಬೋದು, ಅಥವಾ ಬೇರೆಯವ್ರದ್ದನ್ನು ಕಾಪಿನೂ ಮಾಡೋದು ಹೇಳ್ತಾರೆ. ಅದಕ್ಕೆ ಅದೇ ಟೈಮ್ಗೆ ಏಕದಮ್ ಹೊಳೆಯಂಗಿಲ್ಲಲ್ಲ, ಹೇಳ್ರಿ ಹೆಸರು ಹೇಳ್ರಿ ಅಂದ ತಕ್ಷಣ ಒಗಟು ಹೊಳೆಯಲ್ಲ. ಅದಕ್ಕೊಂದೆರಡು ನಿಮಗೂ ಸಹ ಹೊಸ ಹೊಸ ನಮೂನೆ ತಿಳ್ಕೊಳ್ಳಿ ಅಂತ ಹೇಳಿ ಈಗ ಈ ಒಂದೆರಡು ಒಗಟನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನ ಆಮೇಲೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ರಿ, ಮೊದಲಿಗೆ ಕಾಮನ್ ಆಗಿ ಒಂದಿಷ್ಟು ಒಗಟು ಹೇಳ್ತಾರೆ. ಹೆಂಗೆ ಏನಂತಂದ್ರೆ, ಸರ್ವಮಂಗಳ ಕಾರ್ಯಗಳಿಗೂ ಗಜಾನನೇ ಪೂಜ್ಯ, ಅವನನ್ನು ಪೂಜಿಸಿ ಪಾಡುವರು ಅವನ ಪದ್ಯ, ರಾಯರಿಗೆ ಉರುಟನೆ ಮಾಡುವೆನು ಸದ್ಯ. ನೋಡಿ, ಮೊಟ್ಟ ಮೊದಲಿಗೆ ಏನೇ ಮಾಡ್ಬೇಕಾದ್ರೂ ಗಣಪತಿಯನ್ನು ಸ್ಮರಣೆ ಮಾಡಲಿಕ್ಕೆ ಗಜಾನಂದೇ ಹಾಕ್ತಾರೆ ಒಗಟು. ಮತ್ತೆ ಸರಸ್ವತಿದು, ಶ್ರೀ ಅಜನರಾಣಿ ಶ್ರೀವಾಣಿ ಸರಸ್ವತಿ, ಅವಳನ್ನು ಪೂಜಿಸಿ ಪಾಡುವವರಿಗೆ ನೀಡುವಳು ಶ್ರೇಷ್ಠಮತಿ, ಲಗ್ನವಾಗಿ ನಾನಾದೇ ರಾಯರ ಸತಿ. ನಿಮ್ ನಿಮ್ ಗಂಡನ ಹೆಸರು ಹೇಳ್ಕೋಬೇಕು. ರಾಯರು ಅಂತ ಬಂದಲ್ಲೇ ನಿಮ್ ನಿಮ್ ಗಂಡನ ಹೆಸರು ಹೇಳ್ಬೇಕು, ಮತ್ತೆ ಬೇರೆಯವ್ರ ಹೆಸರು ಗಂಡನ ಹೆಸರು ತಗೋಬಾರ್ದು. ಅವ್ರ ಹೆಸರು ತಗೊಂಡೆ ರಾಯರು ಅನ್ನೋದಲ್ಲಿ ಫಿಲಪ್ ಮಾಡ್ಕೊಂಡು ನೀವು ಹೇಳ್ಬೇಕು.
ಶ್ರೀ ವ್ಯಾಸ ಮಹರ್ಷಿಗಳ ವಚನದಂತೆ ಯುಧಿಷ್ಠಿರ ಭೂಪಾಲನು ಹೂಡಿದನು ಅಶ್ವಮೇಧ ಯಜ್ಞ. ಅದನ್ನು ಶ್ರೀಕೃಷ್ಣನ ಕೃಪಾಬಲದಿಂದ ಪೂರ್ತಿಗೊಳಿಸಿದವನು ಅವನೇ ಸುಜ್ಞ. ರಾಯರಿಗೆ ಉರುಟನೆ ಮಾಡಲು ಕೂಡ ಕೇಳುವನು ಗುರು ಹಿರಿಯರ ಆಜ್ಞೆ. ಉರುಟನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ನೋಡ್ರಿ. ಫಸ್ಟ್ ಮೊದಲನೇದು ಇದನ್ನೇ ಹೇಳ್ತಾರೆ. ಅಂದ್ರೆ ಗಣಪತಿದು ಸರಸ್ವತಿದು ಆದ್ಮೇಲೆ ಅಪ್ಪಣೆ ಕೊಡ್ರಿ ಅಂತ ಹಿರಿಯರನ್ನ ಒಂದು ರೆಸ್ಪೆಕ್ಟ್ ಕೊಟ್ಟು ಕೇಳೋದಿದು ಒಂದು ಒಗಟು. ಉರುಟನೆ ಮಾಡಿಸ್ತಿದ್ರು ಮೊದ್ಲು. ಮದುವೆ ಆದ ಹೊಸದಾಗಿ ಹೆಣ್ಮಗಳು ಮನ್ ತುಂಬಿಸ್ಕೊಂಡ ತಕ್ಷಣನೇ ಗಂಡನ ಮನೆಗೆ ಹೋದ ತಕ್ಷಣನೇ ಉರುಟನೆ ಮಾಡಿಸ್ತಿದ್ರು. ಗಂಡನ ಹತ್ರನೂ ಹೆಸರು ಹೇಳಿಸ್ತಿದ್ರು. ಹೆಸರು ಹೊಸದಾಗಿ ಹೇಳಿಸ್ತಾರೆ ಅವಾಗ. ನಿಮ್ಮ ಮನೆಗೆ ಬಂದ್ರೆ ನೀವು ಹೆಸರು ಅವ್ರ ತಕ್ಕಂಗೆ ಈಗೆಲ್ಲ ಇಡ್ತಾರೆ. ಈಗ ಒಂದೇ ಹೆಸರು ಬರ್ಬೇಕು ಅಂತ ಗಂಡಂದು ಎಸ್ ಇದ್ರೆ ಎಸ್ ಒಳಗೆ ಇಡ್ತಾರ, ಅಥವಾ ಎ ಇದ್ರು ಎ ಒಳಗೆ. ಹಂಗೆ ಒಂದೇ ಮಕ್ಳಿಗೂ ಸಹ ಅದನ್ನ ಕಂಟಿನ್ಯೂ ಮಾಡ್ತಾರೆ ಒಂದೇ ಆಲ್ಫಾಬೆಟ್ ಒಳಗೆ. ಹಂಗೆ ಗಂಡನ ಮನೆಗೆ ಬಂದ್ಕೊಳ್ಳಿ ಹೆಂಡತಿಗೆ ಹೆಸರು ಚೇಂಜ್ ಮಾಡ್ತಿದ್ರು. ಕೆಲವರು ಅದನ್ನೇ ಕಂಟಿನ್ಯೂ ಮಾಡ್ತಾರೆ, ನಡೀತದ. ಅವಾಗ ಅವರು ಹೆಸರು ಚೇಂಜ್ ಮಾಡಿದಾಗ ಈ ಉರುಟನೆ ಮಾಡಿಸ್ತಿದ್ರು. ತೊಟ್ಲು ತೂಗಿಸಿ ಅವಾಗೆಲ್ಲ ಹೆಸರಿಡಿಸ್ತಾರೆ ಹೆಣ್ಮಕ್ಳಿಗೆ. ಸೊಸೆಗೆ ಏನು ಹೆಸರಿಟ್ರಿ ಅಂತ ಕೇಳಿದಾಗ ಗಂಡ ಅದನ್ನ ಜೋರಾಗಿ ಹೇಳ್ತಾರೆ. ಅವಾಗ ಗಂಡನ ಹೆಸರು ಹೇಳ್ತಾರೆ, ಹೆಂಡತಿನ ಹೆಸರು ಹೇಳ್ತಾರೆ. ಇದಕ್ಕೆ ಒಗಟುಗಳನ್ನು ಸೇರಿಸಿ ಹೇಳೋದು ಒಂದು ಪದ್ಧತಿ. ಆಮೇಲೆ ಉರುಟನೆ ಮಾಡಿಸ್ತಿದ್ರು. ಕಾಮನ್ ಆಗಿ ಒಂದೆರಡು ಒಗಟ ಹಾಕೋದು, ಆಮೇಲೆ ಉರುಟನೆ ಮಾಡಿಸೋದು. ಕಾಮನ್ ಆಗಿರೋದು ಅಂದ್ರೆ ಹೇಳ್ತಾ ಇದ್ದೀನಿ. ಬ್ರಹ್ಮ ವಿಷ್ಣು ಮಹೇಶ್ವರರು ಪರ್ಣಕುಟೀರಕ್ಕೆ ಬಂದದ್ದು ಅನಸೂಯೆಯ ಸತ್ವ ಪರೀಕ್ಷೆಕ್ಕಾಗಿ. ನೋಡ್ರಿ ಎಷ್ಟು ಅರ್ಥಗರ್ಭಿತ ಇರ್ತದ, ಒಂದೊಂದು ಪುರಾಣದ ಸ್ಮರಣೆನೂ ಆಗ್ತಾವ ಅದ್ರ ಬಗ್ಗೆ ಅಂತ ಹೇಳಿ ಇಂಥವು ಕೂಡಿಸ್ಕೊಂಡು ಒಗಟು ಕಟ್ತಿದ್ರು ಮೊದ್ಲು. ರಾಯರ ಹೆಸರು ಹೇಳುವೆನು ನಿಮ್ಮೆಲ್ಲರ ಅಪೇಕ್ಷೆಗಾಗಿ, ಅಂದ್ರೆ ಪ್ರಾಸಬದ್ಧವಾಗಿರ್ಬೇಕು ಅಂತ. ಅಹಲ್ಯೆಯು ಶಿಲೆಯಾದದ್ದು ಗೌತಮ ಋಷಿಗಳ ಶಾಪದಿಂದ, ಅವಳ ಶಾಪ ವಿಮೋಚನೆಯಾದದ್ದು ಶ್ರೀರಾಮನ ಪಾದಸ್ಪರ್ಶದಿಂದ. ರಾಯರ ಹೆಸರು ಹೇಳುವೆನು ಅತ್ಯಂತ ಸಂತೋಷದಿಂದ. ನೋಡಿ, ಖುಷಿ ಖುಷಿಯಾಗಿರ್ಲಿಕ್ಕೆ ಇದನ್ನು ಹೇಳೋದು. ಅಂದ್ರೆ ಒಂಥರ ಗಂಡನಿಗೆ ರೆಸ್ಪೆಕ್ಟ್ ಕೊಟ್ಟು ಒಗಟುಗಳನ್ನು ಹೇಳೋದು. ಕವಿ ರವೀಂದ್ರರು ಬಾಳಿ ಹೋದರು ಜಗತ್ತಿನ ಒಬ್ಬ ಶ್ರೇಷ್ಠ ಕವಿಯಾಗಿ. ನಾನು ನನ್ನ ಜೀವನ ಜೋಕಾಲಿಯನ್ನು ಜೀಕ ಬಯಸುವೆನು ದತ್ತಾತ್ರೇಯ ರಾಯರ ಒಲುಮೆಯ ಅರ್ಧಾಂಗಿಯಾಗಿ. ಹಿಂಗೆ ಒಂದೊಂದು ಹೇಳ್ಕೊತ ಹೋಗೋದು. ಕಾಶ್ಮೀರವು ಭಾರತದ ನಂದನವನ, ಅಲ್ಲಿ ಮೂಡಿ ಬರುತ್ತದೆ ಚಿರಯೌವನ. ರಾಯರನ್ನೊಳಗೊಂಡು ಸರ್ವರಿಗೂ ನನ್ನ ವಂದನ. ಅಂದ್ರೆ ಅಲ್ಲೆಲ್ಲ ಸೇರಿದವ್ರಿಗೂ ಒಂಥರ ರೆಸ್ಪೆಕ್ಟ್ ಕೊಟ್ಟು ನನ್ನ ವಂದನೆ ಮಾಡ್ತೇನೆ ಅಂತ ಹೇಳೋದು. ಬಾಳು ಎಂಬ ಹಡಗಿನ ಮೇಲೆ ಕೂಡುತ್ತೇನೆ ಭಯವನ್ನು ಬಿಟ್ಟು, ಅದಕ್ಕೆ ಹಾಕುತ್ತೇನೆ ಎಚ್ಚರಿಕೆಯಿಂದ ಹುಟ್ಟು. ರಾಯರ ಹೆಸರು ಹೇಳುವೆನು ಆಲಿಸಿರಿ ಚಿತ್ತಗೊಟ್ಟು. ಏನೋ ಗದ್ದಲ ಮಾಡ್ಕೋತ ಕೇಳಬೇಡ್ರಿ, ಕೇಳ್ರಿ ಈ ಕಡೆ ಅಂತ ಹೇಳೋದು.
ಪರೀಕ್ಷಿತರಾಯನು ಭಾಗವತ ಕೇಳಿ ತಿಳಿದದ್ದೇ ಶುಕಮುನಿಯನ್ನು ಕುರಿತು. ಅವನು ಸಂತೋಷದಿಂದ ಹೊಂದಿದನು ಭಾಗವತದ ಸಾರವನ್ನು ಕುರಿತು ಅರಿತು. ರಾಯರ ಹೆಸರು ಹೇಳುವೆನು ಒಗಟುಗಳು ಮುಗಿದುವೆಂದು ಕುಂಕುಮದ ಕರಡಿಗೆಯನ್ನು ಬೇಡುವೆನು. ಅವ್ರು ಯಾರೋ ಗೊತ್ತಿರ್ತಾರೆ ಕಡೆಗೆ ಕುಂಕುಮ ಕೊಡ್ಲಿಕ್ಕೆ ನಮ್ಮ ಉರುಟನೆ ಮಾಡ್ಲಿಕ್ಕೆ ಶುರು ಮಾಡ್ರಿ ಅಂತ ಹೇಳಿ ಅವ್ರ ಹೆಸರನ್ನು ಹೇಳುವ ಇಂತಹ ಬಾಯಿಯವರನ್ನು ಕುರಿತು. ನೋಡ್ರಿ, ಎಲ್ಲವನ್ನು ಒಂದು ಪ್ರಾಸಬದ್ಧವಾಗಿ ಹೇಳೋದು. ಈಗ ಉರುಟನೆ ಮಾಡ್ಲಿಕ್ಕೆ ಶುರು ಮಾಡೋದು ಅಂದ್ರೆ ಅವರು ಒಂದೊಂದೇ ಕೊಡ್ತಾರೆ. ಅಲ್ಲೆಲ್ಲ ಸಾಮಾನು ಇಟ್ಕೊಂಡಿರ್ತಾರೆ ತಟ್ಟೆ ಒಳಗ, ಅರಿಶಿನ, ಕುಂಕುಮ, ಮಾಲೆ, ಉಂಗುರ, ಹೂವು ಎಲ್ಲ, ಹೂವಿನ ಗುಚ್ಛ ಇಟ್ಕೊಂಡಿರ್ತಾರೆ. ಅಂದ್ರೆ ಮಂಗಳ ದ್ರವ್ಯಗಳನ್ನೆಲ್ಲ ಅತ್ತರು ಮತ್ತು ಎಲ್ಲ ಇಟ್ಟಿರ್ತಾರೆ. ಅವ್ರು ಏನೇನು ಇಟ್ಟಿರ್ತಾರೆ ಆಯಾ ತಕ್ಕಂಥದ್ದು ಒಂದು ಒಗಟು ಹಾಕಿ ನಾವು ಅವ್ರ ಆಯಾ ಹೆಸರು ಹೇಳೋ ಬರೋವಂಗ ಹೇಳ್ಬೇಕು. ಅದೇ ಒಂದು ಚಾಣಾಕ್ಷತನ. ಸುಮ್ಮನೆ ಒಗಟು ಅಂದ್ರೆ ಎಲ್ಲ MA PhD ಮಾಡಿರ್ತಾರೆ. ಆ ಸಂದರ್ಭಕ್ಕೆ ಅನುಸಾರವಾಗಿ ಗಂಡನ ಹೆಸರು ತಗೊಂಡು ಹೇಳೋದು ಒಂಥರ ಇದೊಂಥರ ಕುಶಲತೆ. ಅದು ಎಲ್ಲರಿಗೂ ಬರೋದಿಲ್ಲ, ಅವ್ರವ್ರ ಟ್ಯಾಲೆಂಟ್ ತೋರಿಸ್ಬೇಕು ಇದ್ರೊಳಗಂತಂದ್ರೆ ಇದು ಒಂದು ನಮೂನಿ ಒಂದು ಹೆಣ್ಣು ಮಕ್ಕಳ ಒಂದು ಟ್ಯಾಲೆಂಟ್ ಇರ್ತದೆ ಇದ್ರೊಳಗೆ ಅಂತ ಹೇಳಿ ಖುಷಿಯಾಗಿ ಹೇಳೋದು ಇದು. ಫಸ್ಟಿಗೆ ಅರಿಶಿನ ಹಚ್ಬೇಕು, ಮೊದಲಿಂದ ಹೇಳ್ತಾರೆ. ಕುಂಕುಮದ ಕರಡಿಗೆ ಕೊಡ್ರಿ ಅಂದ್ರೆ ಇಸ್ಕೊಳ್ಳಿಕ್ಕೆ ಇದನ್ನು ಒಗಟು ಹೇಳಲ್ಲ. ಇನ್ನು ತಿರುಪತಿಯಲ್ಲಿ ಆಗುವುದು ಭವ್ಯ ವೆಂಕಟೇಶನ ದರ್ಶನ, ರಾಯರಿಗೆ ಹಚ್ಚುವೆನು ಅರಿಶಿನ. ನೋಡ್ರಿ, ಮೊದಲು ಅರಿಶಿನ ಹಚ್ಚಬೇಕು. ಸತಿಪತಿಗಳು ಮನವರಿತು ವರ್ತಿಸಿದರೆ ಸಂಸಾರ ಸಾಗುವುದು ಸುಗಮ, ರಾಯರಿಗೆ ಹಚ್ಚುವೆನು ಕುಂಕುಮ. ಶ್ರೀಕೃಷ್ಣನ ಕೊರಳಲ್ಲಿ ಶೋಭಿಸುವುದು ವಜ್ರದ ಪದಕ, ರಾಯರಿಗೆ ಹಚ್ಚುವೆನು ಕುಂಕುಮದ ತಿಲಕ. ಎರಡು ಯಾವ್ದಾದ್ರು ಹೇಳ್ಬೋದು, ಕುಂಕುಮದ ಒಟ್ಟು ಎರಡು ಒಗಟ ಹೇಳಿ. ಶ್ರೀಕೃಷ್ಣನು ಕದ್ದದ್ದು ಗೋಪಿಕಾ ಸ್ತ್ರೀಯರ ಮನೆಯ ಬೆಣ್ಣೆ, ರಾಯರಿಗೆ ಹಚ್ಚುವೆನು ಸುಗಂಧದ ಎಣ್ಣೆ. ನೋಡ್ರಿ, ಈಗ ಅತ್ತರ್ ಹಚ್ತಾರಲ್ಲ ಅದು. ಇಂಗ್ಲೀಷಿನಲ್ಲಿ ಸಕ್ಕರೆಗೆ ಅನ್ನುವರು ಶುಗರ್, ರಾಯರಿಗೆ ಹಾಕುವೆನು ಲೆವೆಂಡರ್ ವಾಟರ್. ಇಂಗ್ಲೀಷ್ನಲ್ಲಿ ಕೋಳಿಗೆ ಅನ್ನುವರು ಹೆಣ್ಣು, ರಾಯರಿಗೆ ಕೊಡುವೆನು ಫೌಂಟನ್ ಪೆನ್. ಪೆನ್ ಇಟ್ಟಿರ್ತಾರೆ, ಎಲ್ಲ ಇಟ್ಟಿರ್ತಾರೆ, ವಾಚ್ ಇಟ್ಟಿರ್ತಾರೆ, ಅದ್ರ ತಕ್ಕಂಥದ್ದು ಒಂದು ಒಗಟು ಹಾಕೋತ ಹೇಳೋದು. ದೇವಾಸುರರು ಮಂದರ ಪರ್ವತವನ್ನು ಕಡಗೋಲನ್ನಾಗಿ ಕಟ್ಟಿ ಕಡಿದರು ಸಮುದ್ರದ ನೀರು, ರಾಯರಿಗೆ ಹಾಕುವೆನು ಪರಿಮಳದ ಪನ್ನೀರು. ಪುರಾಣದ ಸಹ ಒಂದೊಂದು ಎಲ್ಲ ಬರ್ತಾ ಹೋದ ಆಯಾ ಸ್ಮರಣೆ ಆಗ್ತದೆ ಇವು ಒಗಟು ಕೇಳಿದ್ರೆ. ಶ್ರೀಕೃಷ್ಣನು ಸಜ್ಜನರ ರಕ್ಷಣೆಗಾಗಿ ಮಾಡಿದನು ಅನೇಕ ಅವತಾರ, ರಾಯರಿಗೆ ಕೊರಳಿಗೆ ಹಾಕುವೆನು ಬಂಗಾರದ ಹಾರ ಹಾಕೋದು ಅಥವಾ ಮಲ್ಲಿಗೆ ಹೂವಿನ ಹಾರ, ಯಾವ್ದು ಇರ್ತದೋ ಅದನ್ನ ನೋಡಿ ಅಡ್ಜಸ್ಟ್ ಮಾಡಿ ಅಂತ ಹಾರ ಅಂತ ಹೇಳ್ಬೇಕು. ಹೂವಿನ ಹಾರ. ಅನೇಕ ಮಕ್ಕಳನ್ನು ವಿದ್ಯೆ ಕಲಿಸಿ ಮುಂದೆ ತರುವುದೇ ಶಾಲೆ, ರಾಯರ ಕೈ ಹಿಡಿದಿದ್ದಕ್ಕೆ ಹಾಕುವೆನು ಇಂಥ ಪರಿಮಳದ ಹೂವಿನ ಮಾಲೆ. ರತ್ನಗಳಲ್ಲಿ ಬೆಲೆಯುಳ್ಳದ್ದೇ ಪಚ್ಚ, ಅದು ಇರುವುದು ಬಹು ಸ್ವಚ್ಛ, ರಾಯರಿಗೆ ಕೊಡುವೆನು ಈ ಹೂವಿನ ಗುಚ್ಛ. ಈ ಬೊಕ್ಕೆ ಕೊಡ್ತಾರೆ ನೋಡ್ರಿ, ಅದನ್ನು ಇಟ್ಟಿರ್ತಾರೆ, ಅದಕ್ಕೆ ಹೇಳೋದು ಹೂವಿನ ಗುಚ್ಛ. ಎಲ್ಲ ಕನ್ನಡದಲ್ಲೇ ಹೇಳೋದು ನಾವು, ಅದಕ್ಕೆ ಗುಚ್ಛ ಅಂತ ಹೇಳ್ತಾರೆ.
ಮಹಾತ್ಮ ಗಾಂಧಿಯವರು ದ್ವೇಷಿಸುತ್ತಿದ್ದುದೇ ಶರಾಯಿ, ರಾಯರಿಗೆ ಕೊಡುವೆನು ತುರಾಯಿ. ಅಂದ್ರೆ ಅದು ಸಹ ಒಂದು ಹೂವಿನ ಗುಚ್ಛ ಮಾಡ್ತಾರೆ, ತುರಾಯಿ ಅಂತ ಹೇಳ್ತಿದ್ರು ಮೊದಲು. ತಾಂಬೂಲಕ್ಕೆ ತಂಪನ್ನು ಉಂಟು ಮಾಡಲು ಹಾಕುವರು ಕಾಚು, ರಾಯರಿಗೆ ಕೊಡುವೆನು ರಿಸ್ಟ್ ವಾಚು ಅಥವಾ ಯಾವ್ದಾದ್ರು ವಾಚು, ಒಟ್ಟು ವಾಚು. ಅಂಬಿಗನು ದೋಣಿ ನಡೆಸುವಾಗ ಹಾಕುವನು ಲಂಗುರ, ರಾಯರಿಗೆ ಕೊಡುವೆನು ಉಂಗುರ. ಪ್ಲಾಟಿನಂ ಉಂಗುರ ಅನ್ಬೋದು ಅಥವಾ ಚಿನ್ನದ ಉಂಗುರ ಅನ್ಬೋದು. ರಾಜರು ಯುದ್ಧದಲ್ಲಿ ವಿಜಯವನ್ನು ಗಳಿಸಿ ಹಾರಿಸುವರು ತೋಪು, ರಾಯರಿಗೆ ಕೊಡುವೆನು ಕರ್ಚೀಪು. ದ್ರಾಕ್ಷಿ ಬೆಳೆಗೆ ಪ್ರಸಿದ್ಧವಾದುದು ಕಾಬೂಲ, ರಾಯರಿಗೆ ಕೊಡುವೆನು ತಾಂಬೂಲ. ಎಲೆ ಅಡಿಕೆನೂ ಅನ್ಬೋದು, ತಾಂಬೂಲ ಅನ್ಬೋದು. ಎಲೆ ಅಡಿಕೆ ಮತ್ತೊಂದು ಅದನ್ನು ಬೇರೆ ಹೇಳಬಹುದು. ವರದಕ್ಷಿಣೆಯನ್ನು ತೆಗೆದುಕೊಳ್ಳಬಾರದೆಂಬ ಕಾಯ್ದೆಯನ್ನು ಕೇಳಿ ವರಪಿತೃಗಳಿಗೆ ಆಯಿತು ಚಡಪಡಿಕೆ, ರಾಯರಿಗೆ ಕೊಡುವೆನು ಎಲೆ ಅಡಿಕೆ. ಇಂಗ್ಲಿಷ್ನಲ್ಲಿ ತಾಮ್ರಕ್ಕೆ ಅನ್ನುವರು ಕಾಪರ್, ರಾಯರಿಗೆ ಕೊಡುವೆನು ಪೇಪರ್ ಅಥವಾ ದಿನಪತ್ರಿಕೆಯನ್ನು ಹೇಳ್ಬೋದು. ಮದುವೆ ಮುಂಜುವೆಗಳಿಗೆ ಹಂಚುವರು ಆಹ್ವಾನ ಪತ್ರಿಕೆ, ರಾಯರಿಗೆ ಕೊಡುವೆನು ದಿನಪತ್ರಿಕೆ. ಅವಾಗ ನಮ್ಮ ಕಾಲದಲ್ಲೆಲ್ಲ ಮೊಬೈಲ್ ಇದ್ದಿದ್ದಿಲ್ಲ, ಈಗ ಮೊಬೈಲ್ ಬಂದಿದೆ. ಅದಕ್ಕೋಸ್ಕರ ಮತ್ತೊಂದು ಒಗಟು ಸೇರಿಸಿ ನಾನು ಈಗ ಹೇಳ್ತಾ ಇದ್ದೀನಿ ನಿಮಗೋಸ್ಕರ. ಇದನ್ನ ಎಲ್ಲರೂ ಪಾಪ್ಯುಲರ್ ಆಗ್ತದೆ, ಇದನ್ನ ನೀವು ಸಹ ಕಲಿತು ನೀವು ಹೇಳ್ಬೋದು ಎಲ್ಲರೂ ಹೋದಲ್ಲೇ ಅಂತ ಹೇಳಿ ಇದನ್ನ ನಿಮಗೋಸ್ಕರ ಹೇಳ್ತಾ ಇದ್ದೀನಿ. ಜಗತ್ತಿನಲ್ಲಿ ಅತ್ಯುನ್ನತ ಪ್ರಶಸ್ತಿಯೇ ನೊಬೆಲ್, ರಾಯರಿಗೆ ಕೊಡುವೆನು ಮೊಬೈಲ್. ಇನ್ನು ಇದನ್ನಾತು ನಮಸ್ಕಾರ ಮಾಡಿ ಕೂಡ್ತಾಳೆ, ಎಲ್ಲ ಕೊಟ್ಟಾತು. ಇನ್ನು ಒಲವೇ ಜೀವನ ಸಾಕ್ಷಾತ್ಕಾರ, ರಾಯರಿಗೆ ಮಾಡುವೆನು ನಮಸ್ಕಾರ ಅಂತ ಹೇಳಿ ಬಲಕ್ಕ ಕುತ್ಕೋತಾಳ. ಇದೊಂದು ಆತು. ಇನ್ನು ಊಟಕ್ಕೆ ಕೂಡೋ ಮುಂದೆ ಒಂದಿಷ್ಟು ತುತ್ತು ಹಾಕಿಸ್ತಾರೆ. ಅವಾಗ ಒಂದಿಷ್ಟು ಒಗಟು ಹೇಳುವ ಹಂಗ ಹಾಕ್ಬೇಡ ಅಂತ ಹೇಳ್ತಾರ. ಅದು ಹಿರಿಯರೆಲ್ಲ ಕೂತವ್ರು ಚಾಷ್ಟಿ ಮಾಡ್ತಿರ್ತಾರ, ಅದಕ್ಕೆ ಅವಾಗ ಸಹ ಹಂಗ ಹಾಕಿದ್ರೆ ಅಬ್ಜೆಕ್ಷನ್ ತೆಗಿತಾರೆ. ಒಗಟು ಹೇಳಿ ಹಾಕುವಂತ ಅದೊಂಥರ ಸೌಂದರ್ಯ, ಒಂಥರ ಅದು ಒಂಥರ ಶೋಭೆ ಅಂತ ಕೇಳ್ತಾರ. ಆ ಜುಲ್ಮಿ ಮಾಡಿ ಕೇಳಿದಾಗ ನಾವು ಸಹ ಒಂಥರ ರಸಪೂರಿತವಾದ ಒಂದು ಒಳ್ಳೆ ಒಳ್ಳೆ ಒಂದು ಪದಬಂಧಗಳನ್ನು ಕೂಡಿಸಿ ಒಗಟು ಕಟ್ಟಿ ಹೇಳಿದ್ರೆ ಎಲ್ಲರಿಗೂ ಸಂತೋಷ ಆಗ್ತದೆ. ಅದಕ್ಕೆ ಇದನ್ನು ಒಗಟು ಅಂತ ಮಾಡ್ಯಾರ. ಹಿಂದಿನ ರಾಜರು ಪ್ರಜೆಗಳಿಗೆ ಕಳಿಸುತ್ತಿದ್ದರು ರಾಯಸ, ರಾಯರಿಗೆ ಹಾಕುವೇನು ಪಾಯಸ. ನೋಡ್ರಿ, ಊಟ ಕೂತಾಗೆಲ್ಲ ಎಲಿ ಬಡಿಸಿರ್ತಾರೆ ಭೂಮಕ್ಕ, ಒಂದೊಂದೇ ಹೇಳಿ ತುತ್ತು ಹಾಕವ ಅಂತ ಹೇಳ್ತಾರೆ. ಅವಾಗ ಒಂದೊಂದೇ ಹೇಳಿ ಪಾಯಸ ಹಾಕ್ತಾರೆ, ಕರ್ಜಿಕಾಯಿ ಕೊಡ್ತಾರೆ, ಉಪ್ಪಿಟ್ಟು ಒಟ್ಟು ಫರಾಳದಾಗ ಫರಾಳದಿರ್ತಾವ, ಊಟದಾಗ ಊಟದಿರ್ತಾವ.
ಪ್ರಕೃತಿ ವರ್ಣನೆಗೆ ಹೆಸರಾದದ್ದು ಜೋಗದ ಗುಂಡಿ, ರಾಯರಿಗೆ ಹಾಕುವೆನು ಉಂಡಿ. ಗಣಪತಿಯ ವಾಹನ ಚಿಕ್ಕ ಇಲಿ, ರಾಯರಿಗೆ ಹಾಕುವೆನು ಚಕ್ಕುಲಿ. ಶಿವಾಜಿಯ ತಾಯಿ ಜೀಜಾಬಾಯಿ, ರಾಯರಿಗೆ ಹಾಕುವೆ ಕರ್ಜಿಕಾಯಿ. ಹಿಂದಿಯಲ್ಲಿ ಕಾಶಿಗೆ ಅನ್ನುವರು ಬೆನಾರಸ್, ರಾಯರಿಗೆ ಕೊಡುವೆನು ಅನಾರಸ್. ಸ್ತ್ರೀಯರು ಮೂಗಿನಲ್ಲಿ ಹಾಕುವರು ನತ್ತು, ರಾಯರಿಗೆ ಹಾಕುವೆನು ತುತ್ತು. ತುತ್ತು ಹಾಕ್ತಾರೆ ನೋಡ್ರಿ, ಅದಕ್ಕೆ ತುತ್ತು ಅಂತ ಹೇಳ್ತಾರೆ. ಪರಮಾತ್ಮನು ಮೋಹಿನಿಯ ರೂಪ ತೊಟ್ಟು ಭಸ್ಮಾಸುರನನ್ನು ಬೂದಿ ಮಾಡಿದನು ಸುಟ್ಟು, ರಾಯರಿಗೆ ಹಾಕುವೆನು ಉಪ್ಪಿಟ್ಟು. ಅಗ್ನಿದೇವರ ಪ್ರೀತಿಯ ಹೆಂಡತಿ ಸ್ವಾಹ, ರಾಯರಿಗೆ ಕೊಡುವೆನು ಚಹಾ. ಹಿಂಗ ಒಂದೊಂದು ಒಗಟನ್ನ ಅತ್ಯಂತ ರಸಭರಿತವಾದ ಒಂದು ಪದಗಳನ್ನು ಜೋಡಿಸಿಕೊಂಡು ಭಾವನಾತ್ಮಕವಾಗಿ ಹೇಳುವ ಖುಷಿ ಖುಷಿಯಾಗಿ ಒಂದು ಸಂದರ್ಭವನ್ನು ಎಲ್ಲರೂ ವೀಕ್ಷಿಸ್ತಾ ಇರ್ತಾರೆ. ಅದಕ್ಕೆ ಚಂದಾಗಿ ಚಲೋತ್ನಾಗಿ ಪದವನ್ನು ಕೂಡಿಸ್ಕೊಂಡು ಒಗಟು ಕಟ್ಟೋದು ಈ ಒಂದು ಅದು ಇನ್ನೊಬ್ರು ನೋಡಿನೂ ನಾವು ಫಾಲೋನು ಮಾಡ್ಬೋದು. ಅದಕ್ಕೆ ನಿಮಗೆಲ್ಲ ಗೊತ್ತಿರಲಿ ಅಂತ ಹೇಳಿ ಇದೊಂದು ಹಳೆ ಪದ್ಧತಿಯನ್ನು ಮತ್ತು ಮಾಡ್ರನ್ ಆಗಿ ಎಲ್ಲರೂ ಹೇಳಿಕತ್ತಾರೆ. ನೀವು ಸಹ ಇವನ್ನೆಲ್ಲ ಒಂದಿಷ್ಟು ಕಲಿತು ನಿಮ್ಮ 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 ಗಂಡನ ಹೆಸರೇ ತೊಗೊಂಡು ನೀವು ಒಗಟನ್ನು ಹೇಳ್ತೀರಿ, ನಿಮಗೂ ಎಲ್ಲರೂ ಚಲೋ ಶಹಬಾಸ್ ಅಂತ ಹೇಳ್ತಾರೆ ಅಂತ ಹೇಳಿ ಇದನ್ನು ಒಂದು ವಿಡಿಯೋ ಮಾಡಿ ಹಾಕಿವಿ. ನಿಮಗೆಲ್ಲರೂ ಇಷ್ಟ ಆಗಿದೆ ಅಂತ ಹೇಳಿ ನಾ ತಿಳ್ಕೊಂಡಿನಿ. ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ನಾವು ಮುಂದಿನ ಮತ್ತೊಂದು ವಿಡಿಯೋ ಹಾಕ್ಲಿಕ್ಕತ್ತೀವಿ. ನೀವು ತಿಳಿಸ್ಬೇಕು, ನಿಮ್ಮ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ನಾವು ಓದಿ ಖುಷಿ ಪಡ್ತೀವಿ. ಅದಕ್ಕೋಸ್ಕರ ನೀವು ಅದನ್ನು ಓದಿ ಹಾಗೆ ಬಿಡಬೇಡ್ರಿ, ಪೂರ್ತಿ ನೋಡ್ಬೇಕು. ಯಾವುದೇ ನಮ್ಮದು ವಿಡಿಯೋ ಪೂರ್ತಿ ನೋಡಿದಾಗ ಕೊನೆಯೊಳಗೆ ಒಂದು ಒಳ್ಳೆ ಸಂದೇಶ ಇರ್ತದೆ. ಅದಕ್ಕೆ ಉಪ್ಪಿನಕಾಯಿ ಥರ ಇದು 10 ಆಧ್ಯಾತ್ಮದೊಳಗೆ ಇದೊಂಥರ ಉಪ್ಪಿನಕಾಯಿ ಥರ ಇದೊಂದು ಒಗಟುಗಳು ಅಂತ ಹೇಳಿ ಈ ವಿಡಿಯೋ ಮಾಡಿ ಹಾಕಿವಿ. ನೀವೆಲ್ಲರೂ ಕೇಳಿ ಸಂತೋಷ ಪಡ್ತೀರಿ ಅಂತ ತಿಳ್ಕೊಂಡಿನಿ. ನಿಮ್ಮ ನಿಮ್ಮ ಮತ್ತು ಸಬ್ಸ್ಕ್ರೈಬ್ ಆಗ್ರಿ. ಯಾರಿಗೂ ಗೊತ್ತಿಲ್ಲ ಅನ್ನೋದನ್ನ ನಮ್ಮದು ವಿಡಿಯೋ ಚಾನಲ್ ತಿಳಿಸ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಶ್ರೀಕೃಷ್ಣ ಅರ್ಪಣ ಮಸ್ತು.